ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ನಮ್ಮ ದೇಶದಲ್ಲಿ ಯಾವುದಾದ್ರೂ ಒಂದು ಘಟನೆ ನಡೆದ ಸಂದರ್ಭದಲ್ಲಿ ಅದನ್ನು ಕೇವಲ ಘಟನೆಯನ್ನಾಗಿ ನೋಡೋದಿಲ್ಲ, ಅದರ ಬದಲಾಗಿ ಅದಕ್ಕೆ ರಾಜಕೀಯ ಬಣ್ಣವನ್ನು ಬೆರೆಸಲಾಗತ್ತೆ, ಕೋಮಸ್ಪರ್ಶ ನೀಡಲಾಗತ್ತೆ, ಇನ್ನಿಲ್ಲದ ಹಾಗೆ ರೆಕ್ಕೆ ಪುಕ್ಕಗಳು ಹುಟ್ಕೋತವೆ. ನಿನ್ನೆ ನಡೆದಂಥ ಸೈಫ್ ಅಲಿ ಖಾನ್ ಘಟನೆ ಕೂಡ ಇದಕ್ಕೆ ಹೊರತಾದದ್ದಲ್ಲ. ಮತ್ತೊಂದು ಉದಾಹರಣೆ. ಘಟನೆ ಏನು ಅಂತ ಗೊತ್ತಿರಲಾರ್ದವ್ರಿಗೋಸ್ಕರ ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೀನಿ, ಅದಾದಮೇಲೆ ಇದ್ರ ಬಗ್ಗೆ ಚರ್ಚೆಯನ್ನು ಮಾಡೋಣ. ಗುರುವಾರ ಬೆಳಗಿನ ಜಾವ ಸುಮಾರು ಎರಡೂವರೆ ಸುಮಾರಿಗೆ ಬಾಂದ್ರಾ, ಮುಂಬೈನ ಬಾಂದ್ರಾದಲ್ಲಿರುವಂಥ ಗುರುಶರಣ್ ಅಪಾರ್ಟ್ಮೆಂಟ್ ಅಂತ ಒಂದು ಅಪಾರ್ಟ್ಮೆಂಟ್. ಆ ಅಪಾರ್ಟ್ಮೆಂಟ್ನ ಹನ್ನೊಂದನೇ ಅಂತಸ್ತಿನಲ್ಲಿರ್ತಾರೆ ಸೈಫ್ ಅಲಿ ಖಾನ್ ಮತ್ತು ಕರೀನಾ ಕಪೂರ್ ದಂಪತಿಗಳು ಇರುವಂಥ ಮನೆ. ಆ ಮನೆಗೆ ಒಬ್ಬ ಡಕಾಯಿತ ನುಗ್ತಾನೆ. ಹೇಗೆ ನುಗ್ಗಿದ್ದಾನೆ ಅನ್ನೋದು ಇಲ್ಲಿಗೂ ಚಿದಂಬರ ರಹಸ್ಯವಾಗಿಯೇ ಉಳಿದಿದೆ. ಏಕೆಂದರೆ ನಾವು ನೋಡಿದ ಹಾಗೆ ಯಾವುದೇ ಒಂದು ಅಪಾರ್ಟ್ಮೆಂಟ್ ಒಳಗಡೆ ಹೋಗಬೇಕಾದ್ರೆ ಇರುವಂಥ ಭದ್ರತಾ ಸಿಬ್ಬಂದಿ, ಅಲ್ಲಿರುವಂಥ ಸಿ ಸಿ ಟಿ ವಿ, ಅಲ್ಲಿರುವಂಥ ಪ್ರೋಟೋಕಾಲ್ಗಳು, ಶಿಷ್ಟಾಚಾರಗಳನ್ನು ದಾಟಿಕೊಂಡು ಒಬ್ಬ ಕೆಲಸಗಾರ ಕೂಡ ಒಳಗಡೆ ಹೋಗೋದು ಭಾರಿ ಕಷ್ಟದಾಯಕವಾದಂಥದ್ದು. ಸಾಮಾನ್ಯ ಅಪಾರ್ಟ್ಮೆಂಟ್ ಆದರೆ ಬೇರೆ, ಆದರೆ ಈ ರೀತಿಯಾದಂಥ ಸೆಲೆಬ್ರಿಟಿಗಳಿರುವಂಥ ಅಪಾರ್ಟ್ಮೆಂಟು ಯಾವ ರೀತಿ ಇರ್ತಾವಂತ ಸುಮ್ಮನೆ ಕಲ್ಪಿಸಿಕೊಂಡ್ರೆ ಅದರ ಭದ್ರತಾ ವ್ಯವಸ್ಥೆ ಎಷ್ಟು ಕಟ್ಟುನಿಟ್ಟಾಗಿರುತ್ತೆ ಅನ್ನೋದು ನಮಗೆ ಅದರ ಕಾಠಿಣ್ಯತೆ ಅರಿವಾಗುತ್ತೆ. ಆದರೂ ಕೂಡ ಈಗ ಬಂದಿರೋ ಮಾಹಿತಿಯ ಪ್ರಕಾರ ಪಕ್ಕದ ಬಿಲ್ಡಿಂಗಿಗೆ ಬಂದಿದ್ದ ಈ ದರೋಡೆಕೋರ ಆತ ಹಾರಿ ಇವ್ರ ಮನೆಗೆ ಬರ್ತಾನೆ. ಮನೆಗೆ ಬಂದು ಫೈರ್ ಎಕ್ಸಿಟ್ ಅಂತ ಏನಿರ್ತದೆ ಅದ್ರ ಒಳಗಡೆಯಿಂದ ನುಗ್ತಾನೆ. ನುಗ್ಗಿ ನೇರವಾಗಿ ಎಲಿಯಮ್ಮ ಅಂತೇಳಿ ಆಕೆ ಪರಿಚಾರಕಿ, ಯಾರಿಗೆ, ಈ ಸೈಫ್ ಅಲಿ ಖಾನ್ನ ಇನ್ನೊಬ್ಬ ಮಗ ಜಹಾಂಗೀರ್ ಅಂತಿದ್ದಾನೆ, ಆತನನ್ನು ನೋಡ್ಕೊಳ್ಳಿಕ್ಕೆ ಎಲಿಯಮ್ಮ ಪರಿಚಾರಕಿ. ಈ ಜಹಾಂಗೀರ್ ರೂಮ್ಗೆ ನುಗ್ತಾನೆ, ಎಲಿಯಮ್ಮನ ತನ್ನ ಕಸ್ಟಡಿಗೆ ತಗೋತಾನೆ, ಆಕೆ ಕಿರ್ಚ್ತಾಳೆ. ಅದಾದ ತಕ್ಷಣ ಸೈಫ್ ಅಲಿ ಖಾನ್ ಎಲ್ಲರೂ ಬರ್ತಾರೆ. ಯಾವಾಗ ಈ ರೀತಿ ಎಲ್ಲರೂ ಎದ್ದು ಬಂದರು ಅಂತ ಗೊತ್ತಾಗುತ್ತೋ ಆವಾಗ ಇದ್ದಕ್ಕಿದ್ದಾಗ ಆತ ಸ್ಟ್ಯಾಬ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ ಸೈಫ್ ಅಲಿ ಖಾನ್ ಮೇಲೆ. ಯಾವುದೇ ಒಬ್ಬ ದರೋಡೆಕೋರ ಯಾರೇ ಆದರೂ ಕೂಡ ಹೀಗೆ ಎಲ್ಲರೂ ಎದ್ದ ಸಂದರ್ಭದಲ್ಲಿ ಆತ ಇದ್ದಕ್ಕಿದ್ದ ಹಾಗೆ ಪ್ಯಾನಿಕ್ ಆಗ್ತಾನೆ. ಯಾವ ರೀತಿಯದಾದಂಥ ಪ್ರತೀಕಾರ ತೆಗೆದುಕೊಳ್ಳಿಕ್ಕೂ ಸಜ್ಜ ಸಜ್ಜಾಗಿರ್ತಾನೆ, ಸಿದ್ಧನಾಗಿರ್ತಾನೆ. ಕೊಲೆ ಮಾಡಿದರೂ ಏನು ಅಚ್ಚರಿ ಪಡಬೇಕಾಗಿಲ್ಲ, ಯಾಕೆಂದ್ರೆ ಮಾನಸಿಕ ಸ್ಥಿತಿ ಆಗಿರುತ್ತೆ. ಇದು ಪೂರ್ವ ನಿಯೋಜಿತ ಅಂತ ಎಲ್ಲಿಯೂ ಕಾಣಿಸೋದಿಲ್ಲ. ಯಾಕೆ ಅಂತಂದರೆ ಆತನ ಗುರಿ ಏನು ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಾಣೋದಿಲ್ಲ. ಆತನ ಗುರಿ ಸೈಫ್ ಅಲಿ ಖಾನ್ನನ್ನು ಮುಗಿಸೋದೇ ಆಗಿದ್ರೆ ಆತ ಇಷ್ಟೆಲ್ಲ ಸರ್ಕಸ್ಗಳನ್ನು ಮಾಡಬೇಕಾಗಿರಲಿಲ್ಲ. ಎರಡನೇದಾಗಿ, ಇಡೀ ಘಟನೆ ನಡೆದಿರೋದು ಯಾವುದೋ ಲೈವ್ ಕಾನ್ಸರ್ಟ್ನಲ್ಲಿ ನಡೆದದ್ದಲ್ಲ, ಅಥವಾ ಯಾವುದೋ ಸೈಫ್ ಅಲಿ ಖಾನ್ನ ಶೂಟಿಂಗ್ನಲ್ಲಿ ನಡೆದದ್ದಲ್ಲ, ಯಾವುದೋ ಸಮಾರಂಭದಲ್ಲಿ ನಡೆದದ್ದಲ್ಲ, ಸಾರ್ವಜನಿಕ ಜಾಗದಲ್ಲಿ ನಡೆದದ್ದಲ್ಲ, ಮನೆಯ ಒಳಗಡೆ ನಡೆದದ್ದು, ಭದ್ರತಾ ವ್ಯವಸ್ಥೆ ಇರುವಂಥ ಪಹರೆಯಲ್ಲಿ ನಡೆದಂಥದ್ದು. ಮತ್ತು ಯಾವುದೇ ಒಬ್ಬ ಕೊಲೆಗಾರ ಕೊಲೆ ಮಾಡಬೇಕು ಅಂತಲೇ ಉದ್ದೇಶ ಆಗಿದ್ದಾದರೆ ಈ ರೀತಿಯಾದಂಥ ಪ್ಲಾನನ್ನು ಯಾವುದೇ ಮೂರ್ಖ ಮೂರ್ಖ ಶಿಖಾಮಣಿ ಆದರೂ ಕೂಡ ಮಾಡಲಾರ.
ಈಗ ವಿವಾದ ಎದ್ದಿರೋದು ಏನಪ್ಪಾ ಅಂದ್ರೆ, ಇದ್ದಕ್ಕಿದ್ದ ಹಾಗೆ ಇಂಥ ಘಟನೆ ಸಂಭವಿಸಿದ ಸಂದರ್ಭದಲ್ಲಿ ಈ ದೇಶದ ಮುಸಲ್ಮಾನರ ಮೇಲೆ ಈ ರೀತಿ ದಾಳಿ ಆಗ್ತದೆ ಅನ್ನುವಂಥ ರೀತಿಯಲ್ಲಿ ಇದನ್ನು ಬಿಂಬಿಸುವಂಥ ಪ್ರಯತ್ನ ನಡೀತಾ ಇದೆ. ಇದಕ್ಕೆ ಸಲ್ಮಾನ್ ಖಾನ್ ಪ್ರಕರಣವನ್ನು ಕೂಡ ತಳಕು ಹಾಕುವಂಥ ಪ್ರಯತ್ನ ನಡೀತಾ ಇದೆ. ಸಲ್ಮಾನ್ ಖಾನ್ ಮೇಲೆ ಲಾರೆನ್ಸ್ ಬಿಷ್ಣೋಯಿ ಗ್ಯಾಂಗ್ ಅಟ್ಯಾಕ್ ಮಾಡಿತ್ತು, ಅದೇ ರೀತಿ ಈಗ ಸೈಫ್ ಅಲಿ ಖಾನ್ ಮೇಲೆ ನಡೀತಾ ಇದೆ, ಮುಸಲ್ಮಾನರ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಅಂತ ಹೇಳುವಂಥದ್ದು. ಇದಕ್ಕಿಂತ ಮಜಾ ಅಂದರೆ ಕುಮಾರ್ ವಿಶ್ವಾಸ್ನನ್ನು ಬಂಧಿಸಿ ಅಂತ. ಅಲ್ರಿ, ಸೈಫ್ ಅಲಿ ಖಾನ್ ಮನೆಗೆ ಒಬ್ಬ ಡಕಾಯಿತ ಬಂದಿರೋದು, ಈಗ ಬಂದಿರೋ ಮಾಹಿತಿಯ ಪ್ರಕಾರ ಸ್ಪಷ್ಟವಾದಂಥದ್ದು ಏನಲ್ಲ, ಪ್ರಥಮ ಮಾಹಿತಿ ಮಾಹಿತಿಯ ವರದಿ ಇದು, ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್. ಅದರ ಪ್ರಕಾರ ಒಬ್ಬ ಯಾವ್ದ ಒಂದು ಕೋಟಿ ರೂಪಾಯಿ ದುಡ್ಡನ್ನು ಬೇರೆ ಕೇಳ್ದ ಅಂತ ಈಗ ಹೇಳ್ತಾ ಇದ್ದಾಳೆ ಎಲಿಯಮ್ಮ ಅನ್ನೋಳು. ಆಕೆ ಬಾಯಿ ಕೈ ಕೈ ಅಡ್ಡ ಹಿಡಿತಾನೆ, ಈತನ ಜಹಾಂಗೀರ್ ಅಂತ ಮಗನ ಹಿಡ್ಕೋತಾನೆ, ಈ ರೀತಿಯಾದಂಥ ಕತೆಗಳನ್ನು ಹೇಳ್ತಾ ಇದ್ದಾರೆ. ಮನೆ ಕೆಲಸಗಾರದ ಯಾವುದೇ ಪಾತ್ರ ಇಲ್ಲ ಅನ್ನೋದು ಈಗ ಸ್ಪಷ್ಟವಾಗಿ ಆಗಿದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಕುಮಾರ್ ವಿಶ್ವಾಸನಿಗೆ ಬಂಧಿಸೋ ಯಾಕೆ ಇದು ಈ ಪ್ರಕರಣ ಸಂಬಂಧಪಟ್ಟ ಹಾಗೆ ಈತನ ಮೇಲೆ ದಾಳಿ ಆಗೋದಕ್ಕೂ ಕುಮಾರ್ ವಿಶ್ವಾಸನನ್ನು ಬಂಧಿಸೋದಕ್ಕೂ ಏನು ಸಂಬಂಧ, ಯಾಕೆ ಬಂಧಿಸಬೇಕು? ಕುಮಾರ್ ವಿಶ್ವಾಸ್ ಹೇಳಿದ್ರಂತೆ, ಸೈಫ್ ಅಲಿ ಖಾನ್ ನಿನಗೆ ಬೇರೆ ಯಾವ ಹೆಸರು ಸಿಗ್ಲಿಲ್ವಾ, ಈ ದೇಶದ ಮೇಲೆ ದಾಳಿ ಮಾಡಿದಂಥ ತೈಮೂರನ ಹೆಸರೇ ಬೇಕಾ ನಿನಗೆ, ಜಹಾಂಗೀರನ ಹೆಸರೇ ಬೇಕಾ, ಇಬ್ರಾಹಿಮನ ಹೆಸರೇ ಬೇಕಾ, ಬೇರೆ ಯಾವ ಹೆಸರುಗಳು ಸಿಗ್ಲಿಲ್ವಾ ಅಂತ ಒಂದು ಸಲ ಕುಮಾರ್ ವಿಶ್ವಾಸ್ ಯಾವುದೋ ಒಂದು ಸಮಾರಂಭದಲ್ಲಿ ಹೇಳಿದ್ರಂತೆ. ಹಾಗೆ ಹೇಳಿದ್ದರಿಂದ ಕೋಮುದ್ವೇಷ ಉಂಟಾಗಿ ಈ ರೀತಿ ಈತ ತನ್ನ ಮಕ್ಕಳಿಗೆ ಹೆಸರಿಟ್ಟಿದ್ದಾನೆ, ಈತನನ್ನು ಬಿಡಬಾರದು ಅಂತ ಅನ್ಯ ಕೋಮಿನವರು ಈತನ ಮೇಲೆ ದಾಳಿ ಮಾಡಿದ್ದಾರೆ ಅಂತ ಎಲ್ಲ ಕಡೆ ಈಗ ದೊಡ್ಡದಾಗಿ ಬಿಂಬಿಸುವಂತಹ ಪ್ರಯತ್ನ. ಅದಕ್ಕೋಸ್ಕರ ಕುಮಾರ್ ವಿಶ್ವಾಸನನ್ನು ಬಂಧಿಸಿ. ಮೊದಲೇದಾಗಿ ನೋಡಿ, ಈ ಹೆಸರುಗಳನ್ನು ಇಡ್ತಾರೆ. ಭಾರತ ದೇಶದ ಅತಿ ದೊಡ್ಡ ದುರಂತ ಏನಪ್ಪಾ ಅಂತಂದ್ರೆ, ಯಾರು ದಾಳಿಕೋರರಾಗಿದ್ದಾರೋ, ಯಾರು ಈ ದೇಶದ ನರ ನರವನ್ನು ಹಿಂಡಿ ಹಾಕಿದ್ದಾರೋ, ಯಾರು ಈ ದೇಶದ ಧರ್ಮವನ್ನು ಮುಗಿಸಬೇಕು ಅಂತ ಪ್ರಯತ್ನ ಮಾಡಿದ್ರೋ ಅಂಥವರ ಹೆಸರನ್ನು ವಿಜೃಂಭಿಸುವಂಥ ಇತಿಹಾಸವನ್ನು ಬರೆಸಿರುವಂಥ ಅತಿ ದೊಡ್ಡದಾದ ಅಪಸವ್ಯ. ಕೇವಲ ಇತಿಹಾಸ ಬರೆಸಲಿಲ್ಲ, ಅದು ಅಜರಾಮರವಾಗಿ ಉಳಿಯಲಿ ಅನ್ನುವ ರೀತಿಯಲ್ಲಿ ರಸ್ತೆಗಳಿಗೆ ಆ ಹೆಸರಿಡೋದು, ಸರ್ಕಲ್ಗಳಿಗೆ ಆ ಹೆಸರಿಡೋದು, ಇಂಥದೊಂದು ದೊಡ್ಡದಾದಂಥ ಪ್ರಮಾದವನ್ನು ಈ ದೇಶದಲ್ಲೇ ಮಾಡಲಾಯಿತು. ಉದಾಹರಣೆಗೆ ನಮ್ಮ ಕಣ್ಣೆದುರಿಗೆ ಇರುವಂಥ ಅಕ್ಬರ್ ರೋಡು, ಜಹಾಂಗೀರ್ ರೋಡು, ಆ ರೀತಿ ಸುಲ್ತಾನ್ ರೋಡು, ಈ ರೀತಿಯದ್ದು. ಅದಕ್ಕೆ ಅನುಗುಣವಾಗಿ ಈ ಮನುಷ್ಯ ತನ್ನ ಮಕ್ಕಳಿಗೆ ಹೆಸರಿಡ್ತಾನೆ, ತೈಮೂರ್ ಹೆಸರಿಡ್ತಾನೆ, ಬಾಬರ್ ಹೆಸರಿಡ್ತಾನೆ, ಜಹಾಂಗೀರ್ ಹೆಸರಿಡ್ತಾನೆ. ಏನಂತ ಹೇಳೋಣ, ಮೊಘಲರು ಬಂದು ನಮ್ಮ ದೇಶದಲ್ಲಿ ದಾಳಿ ಮಾಡಿದ್ದು, ಶತಶತಮಾನಗಳ ಕಾಲ ನಮ್ಮನ್ನು ಇನ್ನಿಲ್ಲದ ಹಾಗೆ ದೌರ್ಜನ್ಯ ಮಾಡಿದ್ದು, ನಮ್ಮ ಮೇಲೆ ನಮ್ಮ ದೇವಸ್ಥಾನಗಳೆಲ್ಲ ಲೂಟಿ ಮಾಡಿದ್ದು, ಕಣ್ಣೆದುರಿಗಿರುವಂಥ ಸಾಕ್ಷ್ಯ ಇರುವ ಸಂದರ್ಭದಲ್ಲಿ ಈ ದೇಶದ ಅನ್ನವನ್ನು ಊಟ ಊಟ ಮಾಡುವಂಥ, ಈ ದೇಶದ ಪ್ರೇಕ್ಷಕರಿಗೆ ಮನರಂಜನೆಯನ್ನು ಕೊಡ್ತೀನಿ ಅಂತ ನಟನಾಗಿರುವಂಥ ಗಂಡ ಹೆಂಡತಿ ಇಬ್ರು ಕನಿಷ್ಠ ವಿವೇಚನೆ ವಿವೇಕ ಇಲ್ಲದೆ ತೈಮೂರ್ ಅಂತ ಹೆಸರಿಡ್ತಾರೆ, ಬಾಬರ್ ಅಂತ ಹೆಸರಿಡ್ತಾರೆ, ಜಹಾಂಗೀರ್ ಅಂತ ಇಡ್ತಾರೆ, ಇಬ್ರಾಹಿಂ ಅಂತ, ಏನಂತ ಹೇಳೋಣ ಇವ್ರಿಗೆ? ಧರ್ಮ ಅವ್ರದ್ದು ಯಾವ್ದಾರ ಇರಲಿ, ದಾಳಿಕೋರ್ನ ಹೆಸರೇ ಬೇಕಾ? ಯಾರಾದರೂ ಪ್ರಶ್ನೆ ಮಾಡುವಂಥದ್ದು. ಅದರಲ್ಲಿ KumarVishwas ಪ್ರಶ್ನೆ ಮಾಡಿದ ಏನೂ ತಪ್ಪಿಲ್ಲ ಅದರಲ್ಲಿ. ಹಾಗೆ ಪ್ರಶ್ನೆ ಮಾಡಿದ್ರು ಅನ್ನುವಂಥ ಕಾರಣಕ್ಕೋಸ್ಕರ ಈ ಘಟನೆ ನಡೆದ ಸಂದರ್ಭದಲ್ಲಿ ಆತನ ಮಾತಿನಿಂದ ಕುಮ್ಮಕ್ಕಿಗೆ ಯಾವನೋ ಒಬ್ಬ ವ್ಯಕ್ತಿ ಬಂದು ಈ ರೀತಿ ಸ್ಟ್ಯಾಬಿಂಗ್ ಮಾಡಿದಾನಂತ ಹೇಳೋದು, ಅದಕ್ಕಿಂತ ಜೋಕ್ ಇನ್ನೇನಿರ್ಲಿಕ್ಕೆ ಸಾಧ್ಯ ನೀವೇ ಹೇಳಿ ನೋಡಿ. ಈ ದೇಶದಲ್ಲಿ ಎಲ್ಲ ಕಡೆ ಘಟನೆಗಳು ಈ ರೀತಿ ನಡೀತಾವೆ. ನಡೆದ ತಕ್ಷಣ ತನ್ನ ಧರ್ಮವನ್ನು ಮುಂದಿಟ್ಟುಕೊಂಡು ಅದರ ಲಾಭವನ್ನು ಪಡಿಬೇಕು ಅನ್ನುವಂಥ ಪ್ರಯತ್ನ ಮಾಡೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಅಪರಾಧ ಯಾವುದಿದೆ ನನಗೆ ಹೇಳಿ. ಸಲ್ಮಾನ್ ಖಾನ್ ಮೇಲೆ ಭಾಳ ದೊಡ್ಡದಾದಂಥ ಆರೋಪ ಬೇಕಾದಷ್ಟು ಸಲ ಬಂದಿದೆ. ಆತ ಫುಟ್ಪಾತ್ ಮೇಲೆ ಜನರ ಮೇಲೆ, ಅಮಾಯಕ ಜನರ ಮೇಲೆ ಹಚ್ಕೊಂಡು ಹೋದ ಕಾರಣ ರಾತ್ರಿ ಎಲ್ಲ ಕುಡ್ಕೊಂಡಿದ್ದ, ಹೋಗಿ ರಾಜಸ್ಥಾನದ ಹಿರಣ್ಯಗಳ ಮೇಲೆ ಬೇಟೆ ಆಡ್ಲಿಕ್ಕೆ ಹೋದ. ಯಾವಾಗ ಯಾವಾಗ ಆತನ ಮೇಲೆ ಈ ರೀತಿ ಕೋರ್ಟಿನ ಆದೇಶಗಳಾಗ್ತಾವೋ, ಆತನ ಬಂಧಿಸಬೇಕು ಅಂತ ಬರುತ್ತೋ, ಆ ಸಂದರ್ಭದಲ್ಲಿ ಈತ ಮುಸಲ್ಮಾನರು ಹಾಕೊಳ್ಳುವಂಥ ಟೋಪಿ ಹಾಕ್ಕೊಂಡು ಓಡಾಡ್ತಾನೆ. ಯಾಕೆ ಓಡಾಡ್ತಾನೆ? ನಾನೊಬ್ಬ ಮುಸಲ್ಮಾನ, ನಾನು ಈ ದೇಶದಲ್ಲಿ ಅಲ್ಪಸಂಖ್ಯಾತ, ನನ್ನ ಮೇಲೆ ದೌರ್ಜನ್ಯ ನಡೀತಾ ಇದೆ ಅಂತ ಪರೋಕ್ಷವಾಗಿ ಜನರಿಗೆ ಒಂದು ಸಂದೇಶವನ್ನು ರವಾನೆ ಮಾಡಲಿಕ್ಕೆ ಇದ್ದಕ್ಕಿದ್ದ ಆತನಿಗೆ ಟೋಪಿ ನೆನಪು ಬರುತ್ತೆ. ಉಳಿದ ಸಂದರ್ಭದಲ್ಲಿ ಭಾರತ ದೇಶದಲ್ಲಿರುವಂತಹ ನೂರು ಕೋಟಿ ಹಿಂದೂಗಳು ಈತನ ಸಿನಿಮಾ ನೋಡ್ಬೇಕು. ಕೇವಲ ಮುಸಲ್ಮಾನರು ನೋಡಿದ್ರೆ ಈತನ ಸಿನಿಮಾ ಹಿಟ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈತನ ಸಿನಿಮಾನ ಈ ದೇಶದಲ್ಲಿರುವ ಎಲ್ಲಾ ಧರ್ಮೀಯರು ಕೇವಲ ಈತನನ್ನ ನಟನನ್ನಾಗಿ, ಈತನ ನಟನೆಯನ್ನ ಮತ್ತು ಕೇವಲ ಸಿನಿಮಾ ಮತ್ತು ಸಿನಿಮಾ ಅನ್ಕೊಂಡು ನೋಡಿದ್ರೆ ಮಾತ್ರ ಈತನ ಸಿನಿಮಾ ಹಿಟ್ ಆಗ್ಲಿಕ್ಕೆ ಸಾಧ್ಯವೇ ವಿನಃ ಈತ ಮುಸಲ್ಮಾನನು ಅಂತ ಅನ್ಕೊಂಡು, ಈತ ಹಿಂದೂ ಅನ್ಕೊಂಡು ಯಾರು ಸಿನಿಮಾ ನೋಡಿದ್ರೆ ಸಿನಿಮಾ ಹಿಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಸಲ್ಮಾನ್ ಖಾನ್ಗೆ ಉಳಿದ ಸಂದರ್ಭದಲ್ಲಿ ಈತನಿಗೆ ಎಲ್ಲಾ ಧರ್ಮೀಯರು ಈತನ ಸಿನಿಮಾ ನೋಡಬೇಕು. ಯಾವಾಗ ಈತನ ಮೇಲೆ ಆರೋಪಗಳು ಬರ್ತಾವೋ, ಯಾತೋ ಯಾವಾಗ ಈತನನ್ನು ಒದ್ದು ಒಳಗಡೆ ಹಾಕ್ತಾರೆ ಅನ್ನುವಂಥ ಪ್ರಸಂಗ ಬರುತ್ತೋ, ಆವಾಗ ಈತ ಜಾಳಿಗೆ ಟೋಪಿಯನ್ನು ತಲೆ ಮೇಲೆ ಹಾಕ್ಕೊಂಡು ಓಡಾಡಲಿಕ್ಕೆ ಶುರು ಮಾಡ್ತಾನೆ. ಅಂದರೆ ತನ್ನ ಧರ್ಮವನ್ನು ಬಳಸಿಕೊಂಡು ಈ ರೀತಿಯದಾದಂಥ ಉಳಿದ ಧರ್ಮೀಯರ ಮೇಲೆ ತನ್ನದೊಂದು ಕೊಂಕು ಹಾಕಲಿಕ್ಕೆ ಪ್ರಯತ್ನ ಮಾಡುವಂಥ ಈ ವಿದ್ಯಮಾನ ಇದು. ಈಗ ಸೈಫ್ ಅಲಿ ಖಾನ್ದು ಅದೇ ಆಗ್ತಾ ಇರೋದು. ಲಾರೆನ್ಸ್ ಬಿಷ್ಣೋಯಿ ಗ್ಯಾಂಗ್ನವ್ರು ಮಾಡಿರಬಹುದಾ, ಬೇರೆ ಇನ್ಯಾರೋ ಮಾಡಿರಬಹುದಾ, ಇದರ ಹಿಂದೆ ಧಾರ್ಮಿಕ ದ್ವೇಷ ಇದೆಯಾ? ಈ ರೀತಿಯಾದ ಚಿಂತನೆ ಮಾಡುವುದೇ ದೇಶ ವಿರೋಧಿ ಅಂತ ನಾ ಹೇಳೋದು. ನಾಳೆ ಅದು ಏನಾಗುತ್ತೋ ಏನು ಬಿಡುತ್ತೋ ಬೇರೆ ವಿಚಾರ. ಮೊದಲನೇದಾಗಿ ಆ ರೀತಿಯದಾದಂಥ ಆಲೋಚನೆಗೆ ಇಂಬು ಕೊಡುವುದು, ಅಂತ ಸುದ್ದಿಯನ್ನು ಮಾಡುವುದೇ ತಪ್ಪು ಅಂತ. ಕೊಲೆ ಮಾಡುವನೇ ಆಗಿದ್ರೆ ಈ ರೀತಿಯದಾಗಿ ತನ್ನನ್ನು ತಾನು ಪ್ರಾಣ ಸಂಕಟಕ್ಕೆ ಸಿಗಿಸ್ಕೊಂಡು ತಾನು ಸಿಗಾಕೊಳ್ಳೋ ಹಾಗೆ ಮಾಡಿಕೊಂಡು ಇವನ ಮನೆ ಒಳಗಡೆ ನುಗ್ಗಿ ದಾಳಿ ಮಾಡುವ ಪ್ರಯತ್ನ ಮಾಡ್ತಿರ್ಲಿಲ್ಲ. ಆತ ಹೋಗಿದ್ದು ಪಕ್ಕದ ಬಿಲ್ಡಿಂಗ್ಗೆ, ಪಕ್ಕದ ಬಿಲ್ಡಿಂಗಿಂದ ಹಾರಿ ಬಂದಿದ್ದಾನೆ. ಇಲ್ಲದೆ ಹೋದರೆ ಮೇನ್ ಗೇಟ್ನಿಂದ ಒಳಗಡೆ ಬಂದಿದ್ದರೆ ಅಲ್ಲಿ ಗೂರ್ಖಾಗಳು ಬಿಡ್ತಿರ್ಲಿಲ್ಲ, ಅಲ್ಲಿರುವಂಥ ಸೆಕ್ಯೂರಿಟಿ ಅವ್ರು ಬಿಡ್ತಿರ್ಲಿಲ್ಲ. ಸಿ ಸಿ ಟಿ ವಿ ದಾಖಲೆ ಆಗಿರೋದು, ಆತ ಎಂಟ್ರ್ ಆಗಿರೋದಕ್ಕೆ ದಾಖಲೆಗಳೇ ಇಲ್ಲ. ವಾಪಸ್ ಹೋಗುವಾಗ ಮಾತ್ರ ಆತಂದು ದಾಖಲೆಗಳಿದ್ದಾವೆ, ಸಿ ಸಿ ಟಿ ವಿ footage ಇದೆ. ಅಂದರೆ ಆತ ಬೇರೆ ಇನ್ಯಾವುದೋ ಮಾರ್ಗದ ಮೂಲಕ ಬಂದಿದ್ದಾನೆ ಅನ್ನೋದು ಸ್ಪಷ್ಟ ಆಗುತ್ತೆ. ಆದರೆ ಇದನ್ನೇ ಇಟ್ಟುಕೊಂಡು ಧಾರ್ಮಿಕ ಬಣ್ಣ ಬಳಿಯೋದಿದೆಯಲ್ಲ, ಎಷ್ಟು ಮಟ್ಟಿಗೆ ಸರಿ ಅಂತ ಒಂದು. ಎರಡನೇದು, ಸೈಫ್ ಅಲಿ ಖಾನ್ ಥರದವರು ಈ ರೀತಿ ದೇಶ ವಿರೋಧಿ ಶಕ್ತಿಗಳು, ನಮ್ಮ ದೇಶದ ವಿರುದ್ಧ ಯಾರು ದೌರ್ಜನ್ಯವನ್ನು ಮಾಡಿದ್ದಾರೋ ಮೊಘಲರು, ಅಂಥವರ ಹೆಸರಿಟ್ಕೊಂಡು ನಮ್ಮಂಥವ್ರಿಗೆ ಮನಸ್ಸಿಗೆ ನೋವು ಮಾಡೋದಿದೆಯಲ್ಲ, ಅದು ಕೂಡ ತಪ್ಪೇ ಅಂತ. ಹೌದಾ ಅಲ್ವಾ? ದಯವಿಟ್ಟು ಅಂತ ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.